ಪುಣ್ಯಭೂಮಿ ಭಾರತವನ್ನು ಧರ್ಮಾಧಾರಿತವಾಗಿ ತುಂಡರಿಸಿ ಪಾಕಿಸ್ತಾನ ಎನ್ನುವ ಪಾಪಿಗಳ ಪ್ರಪಂಚವನ್ನು ನಿರ್ಮಾಣ ಮಾಡಿ ತನ್ನ ರಕ್ತ ಪಿಪಾಸು ಮನಸ್ಥಿತಿಯನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರದರ್ಶನ ಮಾಡಿರುವುದು ಒಂದೆರಡು ಬಾರಿಯಲ್ಲ. ಈ ಭಯೋತ್ಪಾದಕರ ವಲಸು ನೀತಿ ನಿರ್ಮಾಣಕ್ಕೆ ಫೆಬ್ರವರಿ 14, 2019ರಂದು ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭದ್ರತಾ ಸಿಬ್ಬಂದಿಯನ್ನು ಸಾಗಿಸುವ ವಾಹನಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಆವಂತಿಪುರ ಬಳಿ ಆತ್ಮಾಹುತಿ ಬಾಂಬರ್ ವಾಹನದಿಂದ ದಾಳಿ ಮಾಡಲಾಯಿತು. ಈ ದಾಳಿಯಿಂದಾಗಿ ಕೇಂದ್ರ ಮೀಸಲು ಪೊಲೀಸ್ ಪಡೆಯ 40 ಸಿಆರ್ಪಿಎಫ್ ಅಧಿಕಾರಿಗಳ ಸಾವು ಸಂಭವಿಸಿ ಹುತಾತ್ಮರ ಕುಟುಂಬಗಳ ಆಕ್ರಂದನ ಕೇಳಿ ಕೇಕೆ ಒಡೆದ ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರಗಾಮಿಗಳು ಅಮಾಯಕ 40 ಯೋಧರ ಆತ್ಮಾಹುತಿಯಿಂದ ಯಾವ ಪ್ರಪಂಚ ಗೆದ್ರೋ ಗೊತ್ತಿಲ್ಲ. ಸ್ನೇಹಿತ, ಸಂಸಾರ, ಬಂಧು ಬಳಗ, ಸ್ವಂತ ಊರು ಬಿಟ್ಟು ಭಾರತ ಮಾತೆಯ ಮಡಿಲನ್ನ ಕಾಯಲು ಬೆನ್ನಿಗೆ ಕೋವಿ ಕಟ್ಟಿ ಹಗಲಿರುಳೆನ್ನದೇ ತಮ್ಮ ಜೀವಗಳನ್ನು ರಕ್ಷಣೆ ಮಾಡಿದ, ರಕ್ಷಣೆ ಮಾಡುತ್ತಲೇ ತಮ್ಮ ಜೀವವನ್ನು ಭಾರತ ಮಾತೆಯ ಚರಣಕ್ಕೆ ಅರ್ಪಿಸಿದ ಪುಲ್ವಾಮಾ ಹುತಾತ್ಮ ವೀರ ಯೋಧರಿಗೆ ನಿಮ್ಮ ವಾಣಿಯಿಂದ ಅಮರ್ ಜವಾನ್ ಜಿಂದಾಬಾದ್.